ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Shooting Krishna. ನಾವಿವತ್ತು ಸೋಮನಹಳ್ಳಿ ಇಂಡಸ್ಟ್ರಿ ಏರಿಯಾದಲ್ಲಿರುವಂತಹ ಒಂದು ಡೋರ್ ಫ್ಯಾಕ್ಟರಿಗೆ ಬಂದಿದ್ದೀವಿ. ಸೊ ಪ್ರತಿಯೊಬ್ಬರ ಕನಸಾಗಿರುತ್ತೆ ಒಂದು ಮನೆಯನ್ನ ಕಟ್ಟೋದು. ಆ ಮನೆಯನ್ನ ಕಟ್ಟಿದ ಮೇಲೆ ಅದಕ್ಕೊಂದು ಒಳ್ಳೆಯ ಕ್ವಾಲಿಟಿ ಇರುವಂತಹ ಡೋರ್ ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಮನೆಗೆ ಒಂದು ಕಳೆ ಬರುತ್ತೆ. ಅದ್ರ ಜೊತೆಗೆ ಒಂದು ಒಳ್ಳೆ ಡಿಸೈನ್ ಗಳು ಇರುವಂತಹ ಒಂದು ಡೋರ್ ಗಳನ್ನ ನಾವು ಯೂಸ್ ಮಾಡ್ಬೇಕಾಗುತ್ತೆ. ಅದ್ರ ಜೊತೆಗೆ ಕ್ವಾಲಿಟಿ ಆಗಿರುವಂತಹ ಡೋರ್ಗಳು ಹಾಗೂ ಕಸ್ಟಮರ್ ಗಳ ನಂಬಿಕೆಯನ್ನ ಉಳಿಸ್ಕೊಂಡಿರುವಂತಹ ಡೋರ್ಗಳು, ಈ ರೀತಿಯ ಡೋರ್ಗಳು ನಿಮ್ಗೆ ಸೋಮನಹಳ್ಳಿ ಇಂಡಸ್ಟ್ರಿ ಏರಿಯಾದಲ್ಲಿ ಕೋಮಲ್ ಇಂಡಸ್ಟ್ರಿಯಲ್ಲಿ ಸಿಗುತ್ತೆ. ಸೊ ಇದರ ಮಾಲೀಕರು ಬಂದು ದಿನೇಶ್ ಭೈ ಅಂತ. ಇವರು ಸೋಮನಹಳ್ಳಿ ಇಂಡಸ್ಟ್ರಿ ಏರಿಯಾದಲ್ಲಿ ಬಂದು ಹೆಚ್ಚು ಕಮ್ಮಿ ಈಗ ಒಂಬತ್ತು ವರ್ಷಗಳ ಕಾಲ ಇಲ್ಲೇ ಇದ್ದು ಒಂದು ಅತ್ಯುತ್ತಮವಾದ ಡೋರ್ಗಳನ್ನ ರೆಡಿ ಮಾಡ್ತಾರೆ ಹಾಗೂ ಅತಿ ಹೆಚ್ಚು ಗ್ರಾಹಕರ ಒಂದು ನಂಬಿಕೆಯನ್ನ ಕೂಡ ಇವರು ಪಡ್ಕೊಂಡಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎಷ್ಟು ವರ್ಷದಿಂದ ನೀವು ಈ ಡೋರ್ ಬಿಸ್ನೆಸ್ ಅಲ್ಲಿ ಇದ್ದೀರಾ?
ನಾವು ಹೆಚ್ಚು ಕಮ್ಮಿ ಎಂಟು ಒಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾ.
ಮತ್ತೆ ಗ್ರಾಹಕರಿಗೆ ಬಂದವರಿಗೆ ಎಲ್ಲರಿಗೆ ಬಹಳ ಸಹಕಾರದಿಂದ ಮಾಲ್ ಕೊಡ್ತಾ ಇದ್ದೀವಿ.
ಹ್ಮ್. ಹಾ.
ಆಮೇಲೆ ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದ್ದೀವಿ.
ಬಂಧುಗಳೇ, ಇಲ್ಲಿ ಎಲ್ಲಾ ರೀತಿಯ ಡೋರ್ಗಳು ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ. ಸೊ ಅಡಿಗೆ ಮನೆಗಾಗಿರ್ಬೋದು, ಬೆಡ್ರೂಮ್ ಆಗಿರ್ಬೋದು, ಆಮೇಲೆ ಬಾತ್ರೂಮ್ ಡೋರ್ ಆಗಿರ್ಬೋದು, ಅದ್ರ ಜೊತೆಗೆ ಪೂಜಾ ರೂಮ್ಗೂ ಕೂಡ ನಿಮ್ಗೆ ಡೋರ್ ಸಿಗುತ್ತೆ. ಸರ್, ನಾವು ಯಾವ ಡೋರ್ ನ ಡಿಸೈನ್ ಹೇಳ್ತೀವಿ ಆ ಡಿಸೈನ್ ಮಾಡ್ಕೊಡ್ತೀರಾ?
ನೀವು ಯಾವ ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ಆ ಡಿಸೈನ್ ನಮ್ಮ ಕೆಟ್ಲಾಗ್ ನಲ್ಲಿ ಇದೆ.
ಹಾ.
ಆ ಕೆಟ್ಲಾಗ್ ನೋಡಿದ್ರೆ ಯಾವ ಸೆಲೆಕ್ಷನ್ ಮಾಡ್ತೀರಿ ಅದನ್ನು ಕೊಡ್ತೀವಿ.
ಇದು ನೀವು ನಿಮ್ಮ ಹತ್ರ ಡಿಸೈನ್ ಇದ್ರೆ ನಮ್ಗೆ ತಗೊಂಡು ಕೊಟ್ರೆ ನಾವು ಮಾಡ್ಕೊಡ್ತೀವಿ.
ಡಿಸೈನ್ ಒಂದು ಬುಕ್ಕೇ ಇದೆ. ಸೊ ನಿಮ್ಗೆ ಯಾವ ಬೇಕೋ ಆ ಡಿಸೈನ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಆರಾಮಾಗಿ ನಿಮ್ಗೆ ಒಂದು ಒಳ್ಳೆಯ ಕ್ವಾಲಿಟಿ ಇರುವ, ಒಳ್ಳೆ ಡಿಸೈನ್ ಇರುವಂತ ಒಂದು ಡೋರ್ ನ ರೆಡಿ ಮಾಡ್ಕೊಡ್ತಾರೆ. ಯಾವ ತರ ಕ್ವಾಲಿಟಿ ಏನು ಹೇಗೆ?
ಕ್ವಾಲಿಟಿಲಿ ಇದರಲ್ಲಿ ಫುಲ್ ಹಾರ್ಡ್ ವುಡ್ ಬರ್ತದೆ.
ಹಾ.
ಓಕೆ, ಆಮೇಲೆ ಇದರಲ್ಲಿ ಫುಲ್ ಗ್ಯಾರಂಟಿ ನೀವು ಕೊಡ್ತೀವಿ.
ಹಾ
ನೀರು ಬಿಸಿಲು ಬಿದ್ರು ಅಂದ್ರೆ ಜಾಸ್ತಿ ಬಿಸಿಲು ಬೀಳಬಾರ್ದು, ಬಿಸಿಲು ಮಳೆ ಗ್ಯಾರಂಟಿ ಬರಲ್ಲ.
ಹಾ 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 ಹ್ಮ್ ಹಾ ಹಾ
ಇದು ರೂಮ್ ರೂಮ್ ಡೋರ್ಸು ಔಟ್ ಡೋರ್ಸ್ಗೆ ಆಗುತ್ತೆ. ಓಕೆ, then another ಇದು ಇದು ಬಂದು ಎಪಾಕ್ಸಿ ಡೋರ್ಸ್.
ಹಾ ಹಾ
ಇದಕ್ಕೆ ಬಂದು ಹೇಳ್ತಾರೆ ಮೈಕ್ರೋಟೆಡ್ ಡೋರ್ಸ್. ಹಾ ಹಾ ಆಗುತ್ತೆ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಹಾ ಮಾಡ್ಕೊಡ್ತೀವಿ.
ಹಾ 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 ನಮ್ಮ ಹತ್ರನೇ ಒಂದು ಡಿಸೈನ್ ಇರುತ್ತೆ. ಆ ಡಿಸೈನ್ ನಾವು ನಿಮ್ಗೆ ತಂದ್ ಕೊಟ್ರೆ ಇದೇ ತರ ಇದೇ ಕ್ವಾಲಿಟಿ ಮಾಡ್ಕೊಡ್ತೀರಾ?
ಹಾ ಸೇಮ್ ಹಾ ಸೇಮ್ ಕ್ವಾಲಿಟಿ ಈ ಕ್ವಾಲಿಟಿನೇ ಮಾಡ್ಕೊಡ್ತೀವಿ ನಾವು
ಹಾ ಹಾ ಪ್ರತಿಯೊಂದು ರೆಡಿ ಮಾಡ್ಕೊಡ್ತೀರಾ ನೀವು?
ಪ್ರತಿಯೊಂದು ಸಿಗುತ್ತೆ.
ಈಗ ನಮ್ಗೆ ಓಕೆ, ಇದು ವಾಟರ್ ಪ್ರೂಫ್ ಇರುತ್ತಾ ಯಾವ ತರ?
ವಾಟರ್ ಪ್ರೂಫ್ ಅಂದ್ರೆ ಮೇಲ್ಗಡೆ ಎಪಾಕ್ಸಿ ಇರ್ತದೆ, ಏನಂದ್ರೆ ಏನೂ ಆಗಲ್ಲ ಇದು ಆಕ್ಚುಲಿ.
ಹಾ. ಹ್ಮ್
ಅಂದ್ರೆ ಜಾಸ್ತಿ ಬಿಸಿಲು ಮಳೆಗೆ ಔಟ್ಡೋರ್ಗೆ ಆಗಲ್ಲ.
ಹಾ ಹಾ ಹಾ
ಓಕೆ, ರೂಮ್ಸ್ಗೆ ಮತ್ತೆ ಬಾತ್ರೂಮ್ ಡೋರ್ಗೆ
ಆಗುತ್ತೆ. ಇದು ಇದು ಅದೇ ತರನಾ?
ಸೇಮ್ ಸೇಮ್ ಎಲ್ಲ ಒಂದೇ ಕ್ವಾಲಿಟಿ ಎಲ್ಲ ಫುಲ್ ಹಾರ್ಡ್ ವುಡ್ ಬರ್ತದೆ, ಪೋಕಲ್ ಒಳಗಡೆ ಏನು ಬರಲ್ಲ.
ಹ್ಮ್ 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 ಇದು ಡಿಸೈನ್ ಬೇರೆ ಇದೆ, ಅದು ಡಿಸೈನ್ ಬೇರೆ ಇದೆ.
ಅದು ಬೇರೆ ಇದೆ, ಅದು ಬೇರೆ ಇದೆ.
ಹಾ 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 ಸೊ ಬಂಧುಗಳೇ ನೋಡ್ಬೋದು, ಇಲ್ಲಿ ಒಂದು ಚೆನ್ನಾಗಿರೋ ಡಿಸೈನ್ ಇದೆ, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಸೊ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಸೊ ನೀವು ಸೋಮನಹಳ್ಳಿ ಇಂಡಸ್ಟ್ರಿ ಏರಿಯಾದಲ್ಲಿರುವಂತಹ ಕೋಮಲ್ ಇಂಡಸ್ಟ್ರಿ ಬಂದು ಈ ತರ ಒಳ್ಳೆ ಕ್ವಾಲಿಟಿ ಇರೋ ಡೋರ್ ಗಳನ್ನ ಪರ್ಚೇಸ್ ಮಾಡಬಹುದು. ಈಗ ಸಿ ಎನ್ ಸಿ ಮಿಷಿನ್ ಏನ್ ಆಟೋಮೆಟಿಕ್ ಆಗಿ ಯಾವುದೇ ಡಿಸೈನ್ ಕೊಟ್ರು ಕೂಡ ಇಲ್ಲಿ ಡಿಸೈನ್ ಮಾಡ್ತಾರೆ. ಸೊ ಭಯ್ಯ, ಈ ಏನ್ ಡಿಸೈನ್ ಏನ್ ಇದೆ, ಏನ್ ಕ್ವಾಲಿಟಿ ಇದ್ರದ್ದು?
ಅಂದ್ರೆ ಕ್ವಾಲಿಟಿ ಎಲ್ಲ ಸೇಮ್. ನಿಮ್ಗೆ ನಾನು ಮುಂಚೆ ತೋರಿಸ್ದೆ ಆ ಡೋರು ಈ ಡೋರು ಎಲ್ಲ ಡೋರ್ ಎಲ್ಲ ಒಂದೇನೆ.
ಹಾ ಹಾ.
ಅದು ಆಕ್ಚುಲಿ ಎಪಾಕ್ಸಿ ಮಾಡ್ತಾರೆ, ಇದು ಮಿಷಿನ್ ಅಲ್ಲಿ ಆಗುತ್ತೆ. ಇದು ಮಿಷಿನ್ ಅಲ್ಲಿ ಆಗಿ ಆನಂತರ ನಾವು ನೀವು ಏನ್ ಕಲರ್ ಇರ್ತಾರೆ ಆ ಕಲರ್ ಐದು ಕಲರ್ಸ್ ಇದೆ, ಆ ಕಲರ್ಸ್ ಮೇಲ್ಗಡೆ ಅನ್ಸಿ ಕೊಡ್ತೀವಿ.
ಹಾ ಹಾ ಹಾ. ಹಾ ಓಹೋ ಓಕೆ.
ಪೇಂಟ್ ಬೇಕಾದ್ರೂ ಮಾಡ್ಕೋಬಹುದು. ಪೇಂಟ್ ಇದ್ರ ಮೇಲೆ ನೀವು ಪೇಂಟ್ ಮಾಡ್ಕೋಬಹುದು, ಪ್ರೈಮರ್ ಹೊಡೆದು ಪೇಂಟ್ ಮಾಡ್ಕೋಬಹುದು, ಪೇಂಟ್ ಮಾಡ್ಕೋಬಹುದು, ಸ್ಕಿನ್ ಸ್ಕಿನ್ ಹಾಕ್ಬೋದು, ಲ್ಯಾಮಿನೇಟ್ ಬೇಕಾದ್ರೆ ಲ್ಯಾಮಿನೇಟ್ ಹಾಕೋಬಹುದು, ಎಲ್ಲ ಏನೋ
ಹಾ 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 ಬಂಧುಗಳೇ ನೋಡ್ಬೋದು, ಪ್ರತಿಯೊಂದು ಡಿಸೈನ್ ಕೂಡ ಈ ಮಷೀನ್ ಅಲ್ಲಿ ಆಗತ್ತೆ. ಆ, ಭಯ್ಯ, ಇದು ಮಷಿನ್ ಎಷ್ಟು ವರ್ಷದಿಂದ ನೀವು ರನ್ ಮಾಡ್ತಾ ಇದ್ದೀರಾ?
ಇದು ಒಂಬತ್ತು ವರ್ಷ ಆಯ್ತು ನಾವು ಮಾಡಿ, ಒಂಬತ್ತು ವರ್ಷ ಆಯ್ತು.
ಒಂಬತ್ತು ವರ್ಷದಿಂದ. ಸೊ ಬಂಧುಗಳೇ ನೋಡ್ಬೋದು, ಮಷೀನ್ ಅಲ್ಲೂ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂತ ನಮ್ಮ ದಿನೇಶ್ ಭಾಯ್ ಇದ್ದಾರೆ. ಸೊ ಯಾವುದೇ ರೀತಿಯ ಮಿಸ್ಟೇಕ್ ಏನೂ ಆಗಲ್ಲ ಭಯ್ಯ, ಪರ್ಫೆಕ್ಟ್ ಆಗಿರುತ್ತೆ.
ಏನೂ ಆಗಲ್ಲ ಆಕ್ಚುಲಿ. ಹಾ, ಪರ್ಫೆಕ್ಟ್ ಆಗಿರ್ತದೆ. ಇದು ಎಲ್ಲ ಕಂಪ್ಯೂಟರೈಸ್, ಎಲ್ಲ ಕಂಪ್ಯೂಟರೈಸ್ ಇದು.
ಹಾ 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 ಓಕೆ ಓಕೆ ಅಂದ್ರೆ ಇಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಏನಿರಲ್ಲ,
ಮ್ಯಾನ್ ಹ್ಯಾಂಡ್ಲಿಂಗ್ ಇಲ್ಲ. ಮ್ಯಾನ್ ಹ್ಯಾಂಡ್ಲಿಂಗ್ ಅಂದ್ರೆ ಬರೀ ರಿಮೋಟಲ್ಲಿ ಮಾತ್ರ, ರಿಮೋಟಲ್ಲಿ ಮಾತ್ರ ಸೆಟ್ ಮಾಡ್ಬಿಟ್ರೆ ಆಟೋಮೆಟಿಕ್ ಅದೇ ಡಿಸೈನ್ ಆಗುತ್ತೆ.
ಸೆಟ್ ಮಾಡೋದು. ಹಾ ಓಕೆ ಬಂಧುಗಳೇ ನೋಡ್ಬೋದು, ಈ ತರ ಮಷಿನರಿಗಳಿಂದ ಡೋರ್ ಗಳನ್ನ ರೆಡಿ ಮಾಡೋದ್ರಿಂದ ಯಾವುದೇ ರೀತಿಯ ಡ್ಯಾಮೇಜ್ ಬರಲ್ಲ, ಆಮೇಲೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಕಟಿಂಗ್ ಕೂತ್ಕೊಳ್ಳುತ್ತೆ.
ಹಾ,
ಸೊ ಇಲ್ಲಿ ಈ ಮಷಿನ್ ನೀವು ನೋಡ್ತಾ ಇದ್ದೀರಾ. ಮಷೀನ್ ಅಲ್ಲಿ ಡಿಸೈನ್ ಕಟಿಂಗ್ ಆದ್ಮೇಲೆ ಸ್ವಲ್ಪ ಬಬಲ್ಸ್ ಇದ್ರೆ, ಏನಾದ್ರು ಸ್ವಲ್ಪ ಸ್ಕ್ರಾಚ್ ಇದ್ರೆ ಅದನ್ನ ಈ ತರ ನೀಟಾಗಿ ಪಾಲಿಶ್ ಮಾಡ್ತಾರೆ. ಹಾ ಹಾ ಓಕೆ ಓಕೆ
ಈ ಥರ ಡ್ಯಾಮೇಜ್ ಇದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಫಿಲಪ್ ಮಾಡಿ ಆನಂತರ ಮೆಟಲ್ ಪೇಸ್ಟ್ ಹಾಕಿ ಫಿನಿಶಿಂಗ್ ಮಾಡಿ ತಿರ್ಗಾ ಉಜ್ಜಿ ಆಮೇಲೆ ಕೊಡ್ತೀವಿ.
ಹಾ Okay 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 ಇಲ್ಲಿ ನೋಡ್ಬೋದು, ಎರಡ್ ಸಾರಿ ರೆಡಿ ಮಾಡ್ತಾರೆ ಇದನ್ನ.
okay,
ಮಷೀನ್ ಅಲ್ಲಿ ರೆಡಿ ಆದ್ಮೇಲೂ ಕೂಡ ಮತ್ತೆ ಕೈಯಿಂದ ಫಿಲಪ್ ಮಾಡಿ ಕಂಪ್ಲೀಟ್ ಆಗಿ ಏನು ಪ್ರಾಬ್ಲಮ್ ಬರ್ದೇ ಇರೋ ತರಾನೇ ರೆಡಿ ಮಾಡ್ತೀರಾ.
ಹಾ, ಇದು ಬಂದು ವಾಟರ್ ಪ್ರೂಫ್.
ಹಾ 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 ಈಗ ಆಗ್ತಾ ಇರೋದು.
ಹಾ,
ಓಕೆ, ಈ ಫಿಲಪ್ ಮಾಡ್ತಾ ಇರೋದು ವಾಟರ್ ಪ್ರೂಫ್, ಇದೇನು ಪ್ರಾಬ್ಲಮ್ ಆಗಲ್ಲ.
ವಾಟರ್ ವಾಟರ್ ಈ ತರ ನಾವು ಗ್ಲೂ ಹೊಡಿತೀವಿ, ಗ್ಲೂ ಹಾಕ್ತಾರೆ.
ಆಗ್ಲಿ ಆಯ್ತಾಯ್ತು.
ಹಾ ಹಾ, ಇದು ಆಕ್ಚುಲಿ ಗ್ಲೂ, ಇದು ಫೆವಿಕಾಲ್.
ಹಾ ಹಾ ಹಾ
ಇದು ಒಂದೇ ಪ್ರೊಸೀಜರ್.
ಹಾ ಹಾ
ಅಣ್ಣ ಮುಂದೆ ಬನ್ನಿ.
ಹಾ ಹಾ ಮಷೀನಲ್ಲಿ ಹಾಕಿ ಹೀಟ್ ಮಾಡಾದ್ಮೇಲೆ ಇದು ನೀಟಾಗಿ ಅಂಟ್ಕೊಳ್ಳುತ್ತೆ, ಯಾವುದೇ ರೀತಿಯ ಒಂದು ಬಬಲ್ಸ್ ಬಂದಿರಲ್ಲ. ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ ಇದನ್ನ ಮತ್ತೆ ರಿಟರ್ನ್ ಹೊರಗಡೆ ತೆಗೆದು, ಸೊ ಈಗ ಇದು ನೋಡ್ತಾ ಇರೋದು ಡೋರ್ನ ಬ್ಯಾಕ್ ಸೈಡಲ್ಲಿರೋದು. ಸೊ ಈಗ ಕಾಣ್ತಾ ಇರೋದು ಫ್ರಂಟ್ ಸೈಜ್ದು. ಫ್ರಂಟ್ ಸೈಡ್ಗೆ ಇನ್ನೂ ಸೊ ಇಲ್ಲಿ ಅದನ್ನು ನೀಟಾಗಿ ಸ್ವಲ್ಪ ಕಟ್ಟಿಂಗ್ ಮಾಡಿಕೊಂಡು ಫಿನಿಶಿಂಗ್ ತಗೊಂಡು ಅದಾದಮೇಲೆ ಅದನ್ನು ಮತ್ತೆ ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ ನೀಟಾಗಿ ಈ ಥರ ಫಿನಿಶಿಂಗ್ ಕೊಟ್ಕೊಂಡು, ಇದು ಡೋರ್ನ ಬ್ಯಾಕ್ ಸೈಡಲ್ಲಿರುವಂಥ ಒಂದು ಕಲರ್. ಅದಾದಮೇಲೆ ಇದನ್ನು ಫ್ರಂಟ್ ಸೈಡ್ಗೆ ಈಗ ಒಳ ತಿರುಗಿಸ್ತಾರೆ. ಅಲ್ಲಿ ನೋಡ್ಬೋದು ಫ್ರಂಟ್ ಸೈಡಲ್ಲಿ ಕೂಡ ಒಳ್ಳೆ ಡಿಸೈನ್ ಬಂದಿದೆ, ಫಿನಿಶಿಂಗ್ ಕೂಡ ಚೆನ್ನಾಗಿ ಬಂದಿದೆ. ಅದಕ್ಕೆ ಮತ್ತೆ ಸ್ವಲ್ಪ ಇದರಲ್ಲಿ ಐದು ಕಲರ್ ಬರುತ್ತೆ, ಫ್ರಂಟ್ ಸೈಡ್ಗೆ ಐದು ಕಲರ್ ಇದೆ. ಈಗ ಇವ್ರು ಹಾಕ್ತಾ ಇರೋದು ಈ ಕಲರ್. ನೀವು ಯಾವ ಕಲರ್ ಹೇಳಿದ್ರು ಕೂಡ ಡಿಸೈನ್ಗೆ ಬರುತ್ತೆ. ಸೊ ಅದು ಡಿಸೈನ್ ಕೂಡ ಎದ್ದು ಕಾಣೋ ಥರ ಕಾಣಿಸುತ್ತೆ. ಕವರ್ ಹಾಕಿದ ತಕ್ಷಣ ಅದೇನು ಹೈಡ್ ಆಗಲ್ಲ.
ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾರೆ ಅದೇ ಸೈಜ್ಗೆ. ಅದನ್ನು ಕಟ್ ಮಾಡಿಕೊಂಡು ಡೋರ್ನ ಫ್ರಂಟ್ ಸೈಡ್ಗೆ ಈ ಕಲರ್ನ ಹಾಕ್ತಾ ಇರೋದು. ಇದನ್ನು ಕೂಡ ಸೇಮ್ ಒಂದು ಫೆವಿಕಾಲ್ನ ಸ್ಪ್ರೇ ಮಾಡಿ ಅದ್ರ ಮೇಲೆ ಅಂಟಿಸ್ತಾರೆ. ಸೊ ನೀಟಾಗಿ ಅದನ್ನ ಧೂಳು ಹೊಡೆದ್ಬಿಟ್ಟು ಈಗ ನೋಡ್ತಾ ಇರ್ಬೋದು. ಸೊ ಹೀಗೆ ಪ್ರತಿಯೊಂದು ಕಡೆನೂ ನೀಟಾಗಿ ಕ್ಲೀನಾಗಿ ಸೊ ಒಂದು ಪರ್ಫೆಕ್ಟಾಗಿ ಡೋರ್ನ ರೆಡಿ ಮಾಡ್ತಾರೆ. ಸೊ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರಲ್ಲ ಒಂದು ವೇಳೆ ಡೋರ್ ರೆಡಿ ಆದಮೇಲೆ. ಸೊ ನೀವು ಯಾವ್ದು ಹೇಳ್ತೀರಾ ಆ ಡಿಸೈನ್ಗೆ ಆ ಕಲರ್ಗೆ ಡೋರ್ಗಳನ್ನ ರೆಡಿ ಮಾಡ್ತಾರೆ. ಸೊ ಇವ್ರ ಹತ್ರ ಪ್ರತಿಯೊಂದು ಡೋರ್ಗಳು ಸಿಗುತ್ತೆ. ಸೊ ನೋಡ್ಬೋದು ಇಲ್ಲಿ ಹೀಗೆ ನೀಟಾಗಿ ಫೆವಿಕಾಲ್ನ ಸ್ಪ್ರೇ ಮಾಡಿ ಅದ್ರ ಮೇಲೆ ಈ ಕವರ್ನ ಅಂಟಿಸ್ತಾರೆ. ಸೊ ಒಂದು ಸಾರಿ ಅಂಟಿಸಿದ ಮೇಲೆ ಆಮೇಲೆ ಆ ಮಷಿನ್ಗೆ ಹಾಕಿ ಹೀಟ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಬಬಲ್ಸ್ ಬರಲ್ಲ. ಸೊ ಆ ರೀತಿಲಿ ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಮಷಿನರಿಗಳನ್ನ ಕೂಡ ಇವರು ಯೂಸ್ ಮಾಡಿದ್ದಾರೆ. ಸೊ ಒಳ್ಳೆಯ ಕಾರ್ಮಿಕರು ಕೂಡ ಇಲ್ಲಿದ್ದಾರೆ. ಸೊ ಇದಾದ ಮೇಲೆ ಇದು ಕೂಡ ಪ್ರೊಸೀಜರ್. ಇದು ಡೋರ್ನ ಫ್ರಂಟ್ ಸೈಡಲ್ಲಿರೋದು. ಇದನ್ನು ಮತ್ತೆ ಹೀಟ್ ಮಾಡ್ತಾರೆ. ಇದಕ್ಕೆ ಆ್ಯಕ್ಚುಲಿ ಈಗ ಅಲ್ಲಿ ಡಿಸೈನ್ ಇದೆ, ಈಗ ನಮಗೆ ಡಿಸೈನ್ ಕಾಣ್ತಾ ಇಲ್ಲ, ನೋಡ್ಬೋದು. ಸೊ ಈಗ ಡಿಸೈನ್ ಕಾಣ್ತಾ ಇಲ್ಲ. ಇದನ್ನು ಹೀಟ್ ಮಾಡಿ ಇದು ಒಂದು ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ ನೋಡ್ಬೋದು, ಒಂದು ಒಳ್ಳೆಯ ಡಿಸೈನ್ ಕಾಣಿಸುತ್ತೆ. ಅಲ್ಲಿ ನೋಡ್ಬೋದು, ಅವ್ರ ಕೈ ತೋರಿಸ್ತಾ ಇದ್ದಾರಲ್ಲ, ಅಲ್ಲೇ ಇರುತ್ತೆ ಡಿಸೈನು. ಬಟ್ ಇವಾಗ ನಮ್ಗೆ ಕಾಣ್ತಾ ಇಲ್ಲ. ಸೊ ಇದು ಕಂಪ್ಲೀಟ್ ಆಗಲಿ, ಇದು ಹೀಟಿಂಗ್ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ನಮಗೆ ಡಿಸೈನ್ಸ್ ಕಾಣಿಸುತ್ತೆ. ಸೊ ಒಳಗಡೆ ಹಾಕಿದ್ರೀಗ ಅಲ್ಲಿಂದ ಒಂದು ಟೆನ್ ಟು ಟ್ವೆಂಟಿ ಸೆಕೆಂಡ್ಸ್ ಬೇಕಾಗುತ್ತೆ ಹೀಟಿಂಗ್ ಪ್ರೊಸೆಸ್ ಆದಮೇಲೆ. ನೋಡು ಬಂಧುಗಳೇ, ನೋಡ್ಬೋದು ಇಲ್ಲಿ ಇದನ್ನ ಈಗ ಓಪನ್ ಮಾಡ್ತಾರೆ. ಒಂದು ಡಿಸೈನ್ ಕಟ್ಟಿಂಗ್ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಸೊ ನಿಮ್ಗೆ ಯಾವುದಾದ್ರೂ ಒಂದು ಡಿಸೈನ್ ಬೇಕು ಅಂದರೆ, ನಿಮ್ಗೆ ಯಾವುದೇ ಕಲರ್ ಬೇಕು ಅಂದರೆ, ಟೋಟಲ್ ಇವ್ರ ಹತ್ರ ಐದು ಕಲರ್ ಇದೆ. ನೀವೇನಾದರೂ ಸಪ್ರೇಟಾಗಿ ನಿಮಗೆ ಬೇಕು ಅಂದರೆ ಆ ಡಿಸೈನ್ನ ಕೂಡ ಇವರು ಮಾಡಿಕೊಡ್ತಾರೆ. ಸೊ ಈ ಮಷಿನರಿ ಕೂಡ ತುಂಬ ಕ್ವಾಲಿಟಿ ಇದು ಮಷಿನರಿಗಳನ್ನ ಇಟ್ಕೊಂಡಿದ್ದಾರೆ. ಸೊ ನೋಡ್ಬೋದು, ಹಾಂ ನೋಡಿ, ಅತ್ಯುತ್ತಮವಾದ ಡಿಸೈನ್ ಕಾಣಿಸ್ತಾ ಇದೆ. ಒಂದು ಒಳ್ಳೆ ಫಿನಿಶಿಂಗ್ ಬಂದಿದೆ. ಆಗಲೇ ಒಳಗಡೆ ಮಷಿನ್ ಒಳಗಡೆ ಹಾಕುವಾಗ ಈ ಥರ ಫಿನಿಶಿಂಗ್ ಕಾಣಿಸ್ಲಿಲ್ಲ ನಮಗೆ. ಇವಾಗ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಈಗ ಡೋರ್ ಫಿನಿಶ್ ಆಯಿತು.
ಇದೆ ಇಲ್ಲಿ.
ಹಾ, ಡಿಗ್ರಿ ಚೆಕ್ ಮಾಡಿ.
ಹಾ, actually one fifty six degree ಇದೆ.
ಹಾ.
ನೋಡಿ, ಇದು ಟೈಮಿಂಗ್ಸ್ ಇದು ಒನ್ ಫಾರ್ಟಿ ಏಟ್ ಡಿಗ್ರಿ.
ಹಾ. ಹಾ.
ಈಗ ಬಿಸಿಲು ಇದೆಯಲ್ಲ, ಆ ಕಾರಣಕ್ಕೆ ನಾವು ಕಮ್ಮಿ ಮಡಗಿದ್ದೀವಿ.
ಹಾ. Okay okay okay.
ಈ ಮಷಿನರಿನ ಎಲ್ಲಿಂದ ತರಿಸಿದ್ರು ಸರ್ ನೀವು?
ಇಷ್ಟಿದೆ ಡಿಗ್ರಿ. ಅಹಮದಾಬಾದ್ ಅಹಮದಾಬಾದ್ ಗುಜರಾತ್ ಗುಜರಾತ್ ಕಂಪ್ನಿ.
ಅಹಮದಾಬಾದಿಂದ. ಓಕೆ. ಹಾ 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 ಸೊ ಬಂಧುಗಳೇ ನೋಡ್ಬೋದು, ಇಲ್ಲಿ ಚೆನ್ನಾಗಿರೋ ಒಂದು ಮಷೀನ್ ಅಲ್ಲಿ ಒಂದು ಅದ್ಭುತವಾದಂತ ಒಂದು ಡೋರ್ಗಳನ್ನ ಹೀಟ್ ಮಾಡಿ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಬರಲ್ಲ, ಹಾಗೂ ಆ ಯಾವುದೇ ಕಾರಣಕ್ಕೂ ಫಿನಿಶಿಂಗ್ ಪ್ರಾಬ್ಲಮ್ ಇರಲ್ಲ ಅಲ್ವಾ?
ಏನು ಬರಲ್ಲ,
ಆ, ಅದು ಬಿಟ್ಕೊಳ್ಳೋದಾಗ್ಲಿ, ಗಮ್ ಬಿಟ್ಕೊಳ್ಳೋದಾಗ್ಲಿ.
ಯಾವುದೇ ಕಾರಣಕ್ಕೂ ಬರಲ್ಲ. ಹತ್ತು ಹದಿನೈದು ವರ್ಷ ಏನಂದ್ರೆ ಏನೂ ಆಗಲ್ಲ.
ಹಾ ಹ್ಮ್ ಇಲ್ಲಿ ನಾಲ್ಕೈದು ತರ ರೀತಿಯಲ್ಲಿ ಟೆಸ್ಟ್ ಆದ್ಮೇಲೆ ಒಂದು ಒಳ್ಳೆ ಕ್ವಾಲಿಟಿಲಿ ಡೋರ್ಗಳು ರೆಡಿ ಆದ್ಮೇಲೆ ಈ ತರ ಒಂದು ನೀಟಾಗಿ ಪ್ಯಾಕಿಂಗ್ ಕೂಡ ಮಾಡ್ತಾರೆ. ಅಣ್ಣ, ಇದ್ರ ಮೇಲೆ ಆಮೇಲೆ ಇದನ್ನ ಹಾಕ್ತೀರಾ? ಅದು ರಟ್ಟಕ್ಕೆ ಯಾವಾಗ ಮಾಡೋದು?
ನೆಟ್ಟು ಯಾವಾಗ ಹಾಕ್ತೀವಿ ಅಂದ್ರೆ ಹೊರಗಡೆ ಸಿಮೆಂಟ್ ಔಟ್ ಆಫ್ ಸ್ಟೇಟ್ ಹೋದ್ರೆ ಮಾತ್ರ, ಇಲ್ಲಾಂದ್ರೆ ಡ್ಯಾಮೇಜ್ ಏನು ಯಾವ್ದೇ ಕಾರಣಕ್ಕೂ ಆಗಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ನಿಮ್ಮ ಕ್ವಾಲಿಟಿ ಆ ಥರ ಇದೆ.
ಯಾವ್ದೇ ಕಾರಣಕ್ಕೂ ಆಗಲ್ಲ. ಹಾ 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 ಓಕೆ. ಇಷ್ಟೇ ಇಷ್ಟೇನಾ ಇದು?
ಇಷ್ಟೇನ ಇದು ಆಕ್ಚುಲಿ ಹಾ, ಇದು ಚನ್ನಪಟ್ಟಣ, ರಾಮನಗರ,
ಇದು ಡೋರ್ ಫಿನಿಶಿಂಗ್ ಇದೆ ಇನ್ನ. ಹ್ಮ್
ಬಿಡದಿ ಅಲ್ಲಿ ಹೋದ್ರೆ ಏನು ತೊಂದರೆ ತೊಂದರೆ ಇಲ್ಲ.
ಎಲ್ಲ ಗಂಟ ಹೋಗುತ್ತೆ,
ಬೆಂಗಳೂರು ಹೋದ್ರು ಏನಾಗಲ್ಲ.
ಏನಾಗಲ್ಲ.
ಹ್ಮ್ out of state out of state ಹೋದ್ರೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಡ್ಯಾಮೇಜ್ ಆಗ ಕಾಣೋ ಚಾನ್ಸ್ ಇರುತ್ತೆ.
ಹ್ಮ್ ಎಲ್ಲ ಕಡೆ ಕಳಿಸ್ ಹಾ ಆಗತ್ತೆ. ಅದಕ್ಕೆ ಸ್ವಲ್ಪ ರಟ್ ಗಿಟ್ ಹಾಕಿ ನೀಟಾಗಿ ಮಾಡ್ತೀರಾ.
ಯಾಕಂದ್ರೆ ಹಾ ರೆಡ್ ಗಿಟ್ ಹಾಕಿ ನಾವು ಹಾಕ್ತೀವಿ.
ಓಕೆ ಬಂಧುಗಳೇ ನೋಡ್ಬೋದು, ಈಗ ಒಂದು ಡೋರ್ ಫಿನಿಶಿಂಗ್ ಆಗಿದೆ. ಸೊ ಇನ್ನೇನೇನಿದೆಯಾ?
ಇಲ್ಲ ಆಯ್ತು ನೋಡಿ, ಪಟ್ಟಿಗರ್.
ಇದಾಯ್ತಲ್ವಾ?
ಹಾ ಪಟ್ಟಿಗರ್ ಇದು ನೋಡಿ, ಇದು ಬ್ಯಾಕ್ ಸೈಡ್, ಇದು ಇದು ಫ್ರಂಟ್ ನೋಡಿ, ಇದು ನೋಡಿ ಇದಾಯ್ತು.
ಇದು ಇದು ಫೈನಲ್ ಇದೀಗ. ಹಾ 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 ಓಕೆ, ಡೋರ್ ಫಿನಿಶಿಂಗ್ ಆಯ್ತು ಈಗ.
ಹ್ಮ್
ಹ್ಮ್ ಬಾತ್ರೂಮ್ಗೆ ವಾಟರ್ ಪ್ರೂಫ್ ಇರುವಂತ ಡೋರ್ಗಳಿವೆ. ಯಾವ್ದು ಬ್ರೋ ಇದು?
ಇದು ಡಬ್ಲ್ಯೂ ಪಿ ಸಿ ಡೋರ್ ಅಂತ, W P U C.
ಹಾ, W B C.
ಆ ಪಿ ಯು ಸಿ Doors ಇವು.
ಹಾ ಹಾ ಹಾ
ಆಕ್ಚುಲಿ ಬಾತ್ರೂಮ್ಗೆ ಬಾತ್ರೂಮ್ಗೆ ಹಾಕ್ತಾರೆ ವಾಟರ್ ಪ್ರೂಫ್.
ಹಾ
ಮೊದಲೆಲ್ಲ ಮರದಲ್ಲಿ ಹಾಕ್ತಿದ್ರು, ಮರದಲ್ಲಿ ಏನಾಗುತ್ತದೆ ಹಾ ಇದು ಅಂದ್ರೆ ನಿಮ್ಗೆ ಬೆಂಕಿ ಬಿದ್ರು ಏನೂ ಆಗಲ್ಲ, ನಿಮ್ಗೆ ಆಮೇಲೆ ಹಾ ಬೆಂಕಿ ಬಿದ್ರು ಏನೂ ಆಗುದಿಲ್ಲ.
ಆಗತ್ತೆ. ಹಾ ಓಹೋ ಹಾ
ಆನಂತರ ನಿಮ್ಗೆ ವಾಟರ್ ಪ್ರೂಫ್ ಸಿಗುತ್ತೆ ನೋಡಿ, ಇಲ್ಲಿ ನೋಡ್ಬೋದು ನೀವು, ನೀವು ನೋಡ್ಬೋದು ಇಲ್ಲಿ ಇದು ನೋಡಿ ಡಬ್ಲ್ಯೂ ಪಿ ಸಿ.
ಹಾ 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 ಓಹೋ ಇದೆಲ್ಲ ಕೂಡ ಇದ್ರಲ್ಲೇ ಇದು ಸಿಗುತ್ತೆ.
ಹಾ ಹಾ ಎಲ್ಲ ಬೋರ್ಡು ಇದ್ರಲ್ಲಿ ಒಂದ್ ಇಂಚ್ ಇದೆ, ಒಂದು ಕಾಲ್ ಇದೆ, ಅಷ್ಟು ಲಾಸ್ಟ್ ಬರ್ತದೆ, ದಪ್ಪ ದಪ್ಪ ಸಣ್ಣ ಹಾ ಥಿಕ್ನೆಸ್ ಬರ್ತದೆ.
ಹಾ ದಪ್ಪ ಬರುತ್ತೆ, ಥಿಕ್ನೆಸ್ ಬರುತ್ತೆ.
ಇದು ಒಂದ್ ಇಂಚ್ ಇದು, ಇನ್ನೊಂದು ಬರ್ತದೆ thirty M M, twenty eight M M ಆ ತರ ಬರ್ತದೆ.
ಹಾ ಹಾ
ಅಂದ್ರೆ ರೂಮ್ಗಳಿಗೂ ಹಾಕ್ತಾರೆ ಇದು, ಹಾ ರೂಮ್ಗಳಿಗೂ ಹಾಕ್ತಾರೆ.
ಆ ರೂಮ್ಗಳಿಗೆ ಹಾಕ್ಬೋದು. ಅಂದ್ರೆ ಟೂ ಇನ್ ಒನ್ ಆಗುತ್ತೆ ಇದು.
ಟೂ ಇನ್ ಒನ್ ಆಗುತ್ತೆ. ಆನಂತರ ಇದು ನಿಮ್ಗೆ ಇದ್ರ ಮೇಲೆ ನಾವು ಡಿಸೈನ್ ಮಾಡ್ಕೊಡ್ತೀವಿ, ಸಿ ಎನ್ ಸಿ.
ಹಾ ಓಹೋ ಓಕೆ, ಡಿಸೈನ್ ಇರುತ್ತೆ, ಕಲರು ಇರುತ್ತೆ,
ಹಾ ಡಿಸೈನ್ ನೀವು ಯಾವ್ದು ಹೇಳ್ತಾರೆ ಆ ಡಿಸೈನ್ ಮಾಡ್ಕೊಡ್ತೀವಿ, ಒಂಥರ ಲುಕ್ ಆಗಿರ್ಲಿ. ಹಾ ಕಲರ್ ಅಂದ್ರೆ ನೀವು ಪೇಂಟ್ ಮಾಡ್ಕೋಬಹುದು, ಪೇಂಟ್ ಮಾಡ್ಕೋಬೋದು.
ಪೇಂಟ್ ಮಾಡ್ಕೋಬಹುದು. ಇದನ್ನ ಇಲ್ಲೇ ರೆಡಿ ಮಾಡ್ತೀರಾ ಅಥವಾ ತರಿಸ್ಕೊಡ್ತೀರಾ?
ಇಲ್ಲ, ನಾವು ಇದು ತರಿಸ್ಕೊಡ್ತೀವಿ, ಇದು ರೆಡಿಮೇಡ್ ಬರಲ್ಲ ಇಲ್ಲಿ.
ಹಾ
ಆಕ್ಚುಲಿ ಹೊರಗಡೆಯಿಂದ ನಾವು ತರಿಸಿ ಇಲ್ಲಿ ರನ್ನಿಂಗ್ ಸೈಜ್ ನಾವು ಮಡಗ್ತೀವಿ.
ಹಾ ಕಟಿಂಗ್ ಮಾಡಿ.
ಏನ್ ಸೈಜ್ ಹೇಳ್ತಾರೆ ಆ ಸೈಜ್ ಕಟಿಂಗ್ ಮಾಡಿ ಡಿಸೈನ್ ಮಾಡಿ ನಾವು ಕೊಡ್ತೀವಿ.
ಓಕೆ, ನೋಡ್ಬೋದು, ಹೊರಗಡೆಯಿಂದ ತರ್ಸಿದ್ರು ಕೂಡ ಕ್ವಾಲಿಟಿ ಇರೋ ಮಟೀರಿಯಲ್ ನ ತರಿಸ್ತಾರೆ, ಅದ್ರ ಜೊತೆಗೆ ಕಟಿಂಗ್ ಮಾಡ್ತಾರೆ, ಹಾಗೂ ಅದ್ರ ಮೇಲೆ ಇರುವಂತ ಒಂದು ಡಿಸೈನ್ ಕೂಡ ನಿಮ್ಗೆ ಯಾವ್ದು ಬೇಕೋ ಅದನ್ನ ಹಾಕೊಡ್ತಾರೆ. ಸರ್, ಎಷ್ಟು ಪೀಸ್ ಸಿಗುತ್ತೆ ಇದು?
ಇದು ನೀವು ಎಷ್ಟು ಹೇಳ್ತಾರೆ ಅಷ್ಟು ಸಿಗುತ್ತೆ. ಇನ್ನೊಂದು ನಾವು ಇದ್ರಲ್ಲಿ ಏನು ಅಂದ್ರೆ ಕ್ವಾಲಿಟಿ ತರಿಸ್ತೀವಿ ನಾವು.
ಹಾ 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 ಹಾ
ಆಕ್ಚುಲಿ ಡೆನ್ಸಿಟಿ, ಆಕ್ಚುಲಿ ಇದ್ರಲ್ಲಿ ಡೆನ್ಸಿಟಿ ಅಂತ ಬರ್ತದೆ. ಇದು ಆಕ್ಚುಲಿ ನೀವು ಇದು ಹಾಕಿದ್ರು ಉಗುರು ಹಾಕಿದ್ರು ಹೋಗಲ್ಲ ಒಳಗಡೆ. ಈ ಡೆನ್ಸಿಟಿ ಇದು ಫೈವ್ ಫೈವ್ ಡೆನ್ಸಿಟಿ, ಇನ್ನೊಂದು ಬರ್ತದೆ ಫೋರ್ ಫೈವ್ ಡೆನ್ಸಿಟಿ ಬರ್ತದೆ.
ಓಕೆ ಓಕೆ ಹಾ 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 ಹಾ
ಅದು ನಾವು ತರ್ಸಲ್ಲ, ಯಾಕಂದ್ರೆ ಜನಗಳಿಗೆ ನಾವು ಕೊಟ್ಟು ನಾಳೆ ದಿವಸ ನಮ್ಗೆ ಒಂದು ಇದಾಗಬಾರ್ದು, ಫ್ಯಾಕ್ಟ್ರಿ ಒಂದು ಹೆಸರು ಹಾಳಾಗ್ಬಾರ್ದು ಅಂತ ಕ್ವಾಲಿಟಿ ತರಿಸ್ತೀವಿ ನಾವು.
ಹೌದು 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 ಹಾ ಬಂಧುಗಳೇ, ಒಂದು ಡೋರ್ ಹೇಗ್ ರೆಡಿ ಆಗುತ್ತೆ, ಯಾವ ಕ್ವಾಲಿಟಿಲಿ ರೆಡಿ ಆಗುತ್ತೆ, ಎಷ್ಟು ಟೆಸ್ಟ್ ಆಗುತ್ತೆ, ಸೊ ಫಿನಿಶಿಂಗ್ ಹೇಗಿರುತ್ತೆ, ಎಲ್ಲಾ ಮಾಹಿತಿಯನ್ನ ಒಂದು ಅಚ್ಚುಕಟ್ಟಾಗಿ ನಮ್ಗೆ ಕೋಮಲ್ ಇಂಡಸ್ಟ್ರಿಯ ಒಂದು ದಿನೇಶ್ ಭಾಯ್ ಅವರು ಕೊಟ್ಟಿದ್ದಾರೆ. ಇದು ಸೋಮನಹಳ್ಳಿಲಿ ಲೊಕೇಟ್ ಆಗಿರುತ್ತೆ Komal industries ಅಂತ. ಇಲ್ಲಿ ಎಲ್ಲಾ ರೀತಿಯ ಡೋರ್ಗಳು ನಿಮ್ಗೆ ಸಿಗುತ್ತೆ. ನೀವೇನಾದ್ರೂ ಮನೆ ಕಟ್ತೀರಾ ಅನ್ನೋದಾದ್ರೆ, ಒಂದು ಉತ್ತಮ ಕ್ವಾಲಿಟಿಯ ಡೋರ್ಗಳು ನಿಮ್ಗೆ ಬೇಕಾಗಿದ್ರೆ ಈ ಒಂದು ಫ್ಯಾಕ್ಟರಿಗೆ ವಿಸಿಟ್ ಮಾಡಿ. ನೀವು ಎಲ್ಲಾ ರೀತಿಯ ಡೋರ್ಗಳನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೀಸ್ ನೀವು ರೆಡಿ ಮಾಡ್ಕೊಡ್ತಾರೆ. ಸೊ ದಿನೇಶ್ ಭಾಯ್, ನಮ್ಗೆ ಒಂದು ಅತ್ಯುತ್ತಮ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಭಾಯ್.
ಪರವಾಗಿಲ್ಲ, ಪರವಾಗಿಲ್ಲ.
ಹಾ, ಓಕೆ.